ಟೋಟಲ್ ಬಂದು 12,000 ಗಿಡ ನಾಟಿ ಮಾಡಿದ್ದೀನಿ ಸರ್.
ಓಕೆ.
10ರಿಂದ 12 ವರ್ಷದ ತೋಟದಲ್ಲಿ ಪಪ್ಪಾಯಿ ನಾಟಿ ಮಾಡಿದ್ದೀನಿ ಸರ್.
ಹಾಂ ಹಾಂ
ಭಾರಿ ಚೆನ್ನಾಗಿದೆ ಸರ್, ಭಾರಿ ಗ್ರೀನ್ ಬಂದೈತೆ. 100 ರೂಪಾಯಿ ನಾವು ನಿರೀಕ್ಷೆ ಇಟ್ಟಿದ್ವಿ. ಇಂಟರ್ ಕ್ರಾಪ್ ಬೆಳೆದು 50 ರೂಪಾಯಿ ಲಾಭ ಬಂದರೆ 150 ರೂಪಾಯಿ ಲಾಭ ಆಯ್ತು. ಯಾಕೆ ರೈತರು ಮುಂದುವರಿಬಾರ್ದು? ನಂದು 37 ಎಕರೆ ನೀರಾವರಿ.
ಹಾಂ
ಕೋಳಿ ಗೊಬ್ಬರಕ್ಕಾಗಿನ ನಾನೇ ಒಂದು ಕೋಳಿ ಫಾರಮ್ ನಿರ್ಮಾಣ ಮಾಡ್ಕೊಂಡಿದ್ದೀನಿ ಸರ್.
ಹಾಂ ಓಕೆ
8ರಿಂದ 10 ಲಕ್ಷ ಆದಾಯ ಸರ್ ಇದರಿಂದನು. ಅಲ್ಲಿ ಸೊಪ್ಪಿರಬೇಕು, ಹುಳ ಮೆಸ್ತಿರ್ಬೇಕು, ಈ ಥರ ಎಲ್ಲ ಸ್ಟ್ಯಾಂಡ್ ಕಟ್ಟಿದ್ರೆ ನೋಡಿ ಸೆಂಟ್ರಲ್ ಗೌರ್ಮೆಂಟ್ನವ್ರು 2 ಲಕ್ಷ, ಸ್ಟೇಟ್ ಗೌರ್ಮೆಂಟ್ನವ್ರು 1 ಲಕ್ಷ, ಒಟ್ಟು ಟೋಟಲು ನಮ್ಮ ರೈತರಿಗೆ 3 ಲಕ್ಷ ಕೊಡ್ತಾರೆ ಸರ್. Chitradurga ಡಿಸ್ಟಿಕ್ನಿಂದ ನಮ್ಮೊಬ್ಬರನ್ನೇ ಆಯ್ಕೆ ಮಾಡಿ ಸಮಗ್ರ ಕೃಷಿ ಪದ್ಧತಿ ರೈತ ಅಂತಂದೇಳಿ ಸನ್ಮಾನ ಮಾಡಿ ಅವರು ನನ್ನ ಡೆಲ್ಲಿಗೆ ಆಯ್ಕೆ ಮಾಡಿ ಕಳಿಸಿದ್ರು ಸರ್.
ಓಕೆ ಓಕೆ.
ಕಲ್ಲಂಗಡಿ ಬೆಳೆದಿದ್ದೀನಿ, ಕರ್ಬೂಜ ಬೆಳೆದಿದ್ದೀನಿ, ದಾಳಿಂಬೆ ಬೆಳೆದಿದ್ದೀನಿ, ಸಪೋಟ ಬೆಳೆದಿದ್ದೀನಿ, ಮಾವು ಬೆಳೆದಿದ್ದೀನಿ, ಬಾಳೆ ಬೆಳೆದಿದ್ದೀನಿ, ಅಡಿಕೆ ಬೆಳೆದಿದ್ದೀನಿ, ಟೊಮೊಟೊ ಬೆಳೆದಿದ್ದೀನಿ, ಬದನೆಕಾಯಿ, ಮೆಣಸಿನ್ಕಾಯಿ ಮತ್ತು ಪಪ್ಪಾಯಿ ಬೆಳೆದಿದ್ದೀನಿ, ರೇಷ್ಮೆ ಬೆಳೆದಿದ್ದೀನಿ, ಕೋಳಿ ಫಾರಂ ಮಾಡಿದ್ದೀನಿ
ಸರ್. ಆದಮೇಲೆ ನಿಮ್ದು ಅಡಿಕೆ ತೋಟದ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಎಷ್ಟು ವರ್ಷದಿಂದ ಆಲ್ರೆಡಿ ಕೊಯ್ಲು ಮಾಡ್ತಾ ಇದ್ದೀರಂತ?
ಸರ್. ಇದು ಬಂದು 2011ರಾಗ ನಾಟಿ ಮಾಡ್ರ ಸರ್ ಅದು ತೋಟ. ನಂದು ಈಗಾಗಲೇ ಕೈಗೆ ಬಂದ್ರೆ ಅದು 4,000 ಗಿಡ ಕೈಗೆ ಬಂದೈತೆ ಸರ್.
ಓಕೆ.
ಅದು ಉಂಡಗುತ್ತಿ ಕೊಟ್ಟಿದ್ದು ಸರ್, ಒಂದು 42 ಲಕ್ಷಕ್ಕೆ ಕೊಟ್ಟಿದ್ದೆ ಸರ್.
ಓಕೆ.
ಹೋದ ವರ್ಷ ಈ ವರ್ಷ ಮಳೆ ಇಲ್ಲದಕ್ಕೆ ಸ್ವಲ್ಪ ಇಳುವರಿ ಎಲ್ಲ ಕಮ್ಮಿ ಆಗಿದೆ ಸರ್.
ಹಾಂ ಹಾಂ ಹಾಂ.
ಈ ಸರಿ ಚೆನ್ನಾಗಿದೆ ಸರ್. ಈ ಸರಿ ನಿರೀಕ್ಷೆ ಹೇಳೋಕ್ಕಾಗಲ್ಲ ಎಷ್ಟಂತ, ಅಷ್ಟೊಂದೇನು ರೇಟು ಈ ಸರಿ ಇರಲ್ಲ.
ಓಕೆ ಓಕೆ
ಅವಾಗಾದ್ರೆ ಉಂಡಗುತ್ತಿ ಕೊಟ್ಟಿದ್ದೆ, ಭಯಂಕರ ಲೋಡ್ ಆಗಿತ್ತು ಸರ್.
ಓಕೆ.
ಇಲ್ಲಿಗೆ 3 ವರ್ಷದ ಮುಂಚೆ ಅಷ್ಟು ಲೋಡ್ ಆಗಿದೆ ಸರ್.
ಓಕೆ.
ಇಲ್ಲಿಗೆ ಈ ವರ್ಷ ಸ್ವಲ್ಪ ಪರವಾಗಿಲ್ಲ.
ಪರವಾಗಿಲ್ಲ.
ಹೋದನೇ ವರ್ಷ ಆಚೆ ವರ್ಷ ಬಿಸಿಲು ಜಾಸ್ತಿ ರೀ, ಟೆಂಪ್ರೇಚರ್ 45 ಡಿಗ್ರಿ ಸೆಲ್ಸಿಯಸ್ ಅಲ್ಲಿಗೂ ಹೋಗಿತ್ತು ಸರ್.
ಓಕೆ
ಹಂಗಾಗಿ ಬಿಸಿಲಿಗೆ ಹರಳೆಲ್ಲ ಬಿಟ್ಟು ಹೋಗ್ಬಿಟ್ಟೆ ಸರ್, ಬೆಳೆ ಕುಂಠಿತ ಆಗಿದೆ ಸರ್.
okay okay okay. ಸೊ ಈಗ 4 ಎಕರೆಯಲ್ಲಿ ಮಾತ್ರ ಬಂದಿದೆ. ಎಷ್ಟು 4,000 ಗಿಡ ಮಾತ್ರ ಬಂದಿದೆ.
ಹಾಂ ಸರ್.
ಸೊ ಇನ್ನು ನಿಮ್ಮದು ಬೇರೆ ಬೇರೆ ಅಡಿಕೆ ಗಿಡ ಇದೆಯಾ?
ಸರ್ ಒಟ್ಟು 12,000 ಗಿಡ ನಾಟಿ ಮಾಡಿದ್ದೀನಿ ಸರ್.
ಹಾಂ.
ಅದು ಹಂತ ಹಂತವಾಗಿ ಹಂತ ಹಂತವಾಗಿ ನಾಟಿ ಮಾಡಿದ್ದೀನಿ.
ಓಕೆ. ಹಾಂ
ಫಸ್ಟಿಗೆ ಇದು ಬಂದು ಈಗ ಈ ಕಡೆ ತೋಟ ಬಂದು 2,800 ಗಿಡ ನಾಟಿ ಮಾಡಿದ್ದೆ ಸರ್.
ಹ್ಞೂ ಹಾಂ
2,800 ಗಿಡ ಬಂದು ಒಂದು 3 ಕಟಿಂಗ್ ಆದ ತಕ್ಷಣ ಇದು ಸ್ಟಾರ್ಟ್ ಆಯ್ತು ಸರ್.
ಹಾಂ. Okay
ಮೂರು ಕಟಿಂಗ್ ಆದಮೇಲೆ ಇದು ಸ್ಟಾರ್ಟ್ ಆಯ್ತು 1,200 ಗಿಡ.
okay
ಈ ವರ್ಷ 1,800 ಗಿಡ ಬಂದೈತೆ ಸರ್.
okay
ಅಲ್ಲಿ ಒಂದು 3 ಎಕರೆ ಜಮೀನು ತಗೊಂಡಿದ್ವಿ ಸರ್.
okay
ಅದರಲ್ಲಿ ಅಡಿಕೆ ಬಾಳೆ ಇಟ್ಟಿದ್ವಿ, ಬಾಳೆ ತೆಗೆದಾಕಿ ಪಪ್ಪಾಯಿ ಇಟ್ವಿ, ಪಪ್ಪಾಯಿನೂ ಒಂದು ಬ್ಯಾಚ್ ತೆಗೆದಾಕಿ ತಿರುಗಿ ಮತ್ತೆ ಈಗ ಅಲ್ಲಿ ಪಪ್ಪಾಯಿ ಇಟ್ಟಿದ್ವಿ ಸರ್.
okay
ಅದ್ರಾಗೆಲ್ಲ ಫ್ಲವರ್ ಸ್ಟಾರ್ಟ್ ಆಗೈತೆ, ಈಗ ಅಲ್ಲಿ ಕಟಿಂಗ್ ಸ್ಟಾರ್ಟ್ ಆಗೈತೆ ಸರ್. ಅಡಿಕೆ 1,800 ಗಿಡ ಅಲ್ಲಿ ಸ್ಟಾರ್ಟ್ ಆಗೈತೆ, ಇದೊಂದು 4,000, ಒಟ್ಟೀಗ 5,800 ಗಿಡ ಸ್ಟಾರ್ಟ್ ಆದಂಗೆ ಸರ್.
ಓಕೆ. ಕಟಿಂಗ್ ಕೊಯ್ಲು ಸ್ಟಾರ್ಟ್ ಆಗಿದೆ.
ಹಾಂ, ಕೊಯ್ಲಿಗೆ 5,800 ಗಿಡ ಸರ್.
ಹಾಂ.
ಇನ್ನು ಒಟ್ಟು ಟೋಟಲ್ ಬಂದು 12,000 ಗಿಡ ನಾಟಿ ಮಾಡಿದ್ದೀನಿ ಸರ್.
ಓಕೆ
ಇನ್ನೂ ಒಂದು 6,000 ಗಿಡ, 6,000 ಚಿಲ್ಲರ ಲೆಕ್ಕಾಚಾರಕ್ಕೆ ಗಿಡ ಇನ್ನೂ ಬರೋವದಾವ ಸರ್.
ಓಕೆ ಓಕೆ. ಸರ್, ಈಗ ನಿಮ್ಮ ತೋಟದಲ್ಲಿ ಪಪ್ಪಾಯ ನೋಡಿದೆ, ಅದೇ ರೀತಿ ಅಡಿಕೆ ನೋಡ್ತಾ ಇದ್ದೀವಿ. ಸೊ ನೀವೇನಕ್ಕೆಲ್ಲ ಬ್ಯಾಚ್ ಬ್ಯಾಚ್ ಥರ ಇಡ್ತಾಯಿದ್ದೀರಾ, ಒಂದೇ ಬ್ಯಾಚ್ ಹಾಕಿಡ್ತಾ ಇಲ್ಲ ಸರ್?
ಸರ್ ನಾವು ಹೇಳಿದೆ ಫಸ್ಟೇ ಕಷ್ಟದಿಂದ ಬಂದೆ ಅಂತ ಹೇಳಿದೆ.
ಹೌದೌದು.
ಸ್ಟಾರ್ಟಿಂಗಲ್ಲಿ 1.25 ಇಂಚ್ ನೀರಿದ್ದಾಗ ಅವಾಗೆಲ್ಲ ಬಡತನದ್ದೆಲ್ಲ ಹೇಳ್ಕೊಂಬಂದೆ ಸರ್.
ಹಾಂ
ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ಬೋರ್ ಹಾಕಿಸ್ದೆ 5 ಎಕರೆ ನೀರಾವರಿ, ಇನ್ನೊಂದು ಬೋರ್ ಹಾಕಿಸ್ದೆ ಇನ್ನೊಂದು 5 ಎಕರೆ ನೀರಾವರಿ, ಅದೇ ಥರ ಮಾಡ್ಕೊಂಬಂದೆ ಸರ್.
ಹಾಂ.
ಇದು ಬಂದು 2011ರಾಗೆ 10ರಿಂದ 11ರಾಗೆ ನಾಟಿ ಮಾಡ್ರ ಸರ್ ಈ ತೋಟ.
ಓಕೆ ಓಕೆ.
ಇದು 2,800 ಗಿಡ ಐತೆ ಸರ್.
ಹಾಂ ಹಾಂ.
ಈ ಕಡೆ ಬಂದು ಇದು 1200 ಗಿಡ ಐತೆ ಸರ್. 1200 ಗಿಡ ಇಟ್ಟೆ. ಇದು ಸುಮಾರು ಅಂದರೆ 2013ರಿಂದ 14ರಾಗ ನಾಟಿ ಮಾಡಿರೋದು ಸರ್. ಸುಮಾರು ಇದು 10 ವರ್ಷದ ತೋಟ ಸರ್.
10 ವರ್ಷದ ತೋಟ.
10 ವರ್ಷದ ತೋಟದಾಗೆ ನೋಡಬೇಕು ಅಂತಂದೇಳಿ ಸರಿ ಪರೀಕ್ಷೆ ಮಾಡ್ಬೇಕಂತಂದೇಳಿ ಪಪ್ಪಾಯಿ ನಾಟಿ ಮಾಡಿದ್ದೀನಿ ಸರ್.
ಹಾಂ ಸರ್, ನಿಮಗೆ ಪಪ್ಪಾಯ ಅಂದ್ರೆ ಅಷ್ಟೊಂದು ಫೇವ್ರೇಟಾ? ಎಲ್ಲ ಕಡೆ ಪಪ್ಪಾಯ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಈಗ ಚಿಕ್ಕ ಅಡಿಕೆ ಗಿಡದಲ್ಲಿ ಪಪ್ಪಾಯ ಹಾಕೋದು ನಾನು ನೋಡಿದ್ದೀನಿ. ಇಷ್ಟು ದೊಡ್ಡ ತೋಟದಲ್ಲೂ ಪಪ್ಪಾಯ ಹಾಕೋಕ್ಕೆ ರೀಸನ್ ಏನು ಸರ್ ನೀವು?
ಸರ್, ನನ್ನ ಈ ಸರಿ ನೋಡ್ಬೇಕಂತಂದೇಳಿ ಈಗ 10ರಿಂದ 12 ವರ್ಷದ ತೋಟದಲ್ಲಿ ಪಪ್ಪಾಯಿ ನಾಟಿ ಮಾಡಿದ್ದೀನಿ ಸರ್.
ಹಾಂ ಹಾಂ ಹಾಂ
ಭಾರಿ ಚೆನ್ನಾಗಿದೆ ಸರ್, ಭಾರಿ ಗ್ರೀನ್ ಬಂದೈತೆ.
ಓಕೆ.
ಏನಪ್ಪ ಅಂದರೆ ಕಾಯಿ ಈಗ ಖರೀದಿದಾರ ಬರ್ತಾರೆ, ಶೈನಿಂಗ್ ಚೆನ್ನಾಗಿರುತ್ತೆ.
ಹಾಂ
ಒಂದು ಸ್ವಲ್ಪ ನೆಳ್ಳಿದ್ರೆ ಶೈನಿಂಗ್ ಚೆನ್ನಾಗಿರುತ್ತೆ, ಕಾಯಿ ಶೈನಿಂಗ್ ಚೆನ್ನಾಗಿರುತ್ತೆ, ಬೇಗನೆ ಹಾಳಾಗಲ್ಲ, ಕಾಯಿ ಸೆಟ್ಟಿಂಗ್ ಚೆನ್ನಾಗಾಗುತ್ತೆ, ಗಿಡ ಹೈಟ್ ಬೆಳೀತವೆ, ಆದರೂ ಕಾಯಿ ಚೆನ್ನಾಗಿರುತ್ತೆ ಅಂತಂದೇಳಿ ಖರೀದಿದ್ದಾರು ಹೇಳೋ ಅಷ್ಟೊತ್ತಿಗೆ ನೋಡೋಣ ಅಂತಂದೇಳಿ ಈ ಸರಿ ನಾಟಿ ಮಾಡೀನಿ ಸರ್.
ಹಾಂ ಹಾಂ ಹ್ಞೂ ಹಾಂ ಓಕೆ.
ಭಾಳ ಚೆನ್ನಾಗಿ ಬಂದೈತೆ ಸರ್. ನೋಡ್ರಿ, 10ರಿಂದ 12 ವರ್ಷದ ತೋಟದಾಗೆ ಪಪ್ಪಾಯಿ ನಾಟಿ ಮಾಡಿದ್ನಂದ್ರೆ ಇವರು ಇಲ್ಲೆಲ್ಲ ಬಂದ್ರೆಲ್ಲ ಆಶ್ಚರ್ಯ ಬೀಳ್ತಾರೆ ಸರ್, ಇಷ್ಟು ದೊಡ್ಡದಾಗಿ ಇಡಬಾರ್ದು ಹಾಗೆ ಹೀಗೆ ಅಂತ ಹೇಳ್ತಾರೆ ಸರ್.
ಹಾಂ ಹಾಂ ಹೌದು. ಹಾಂ
ನಂದೇನೋ ಚೆನ್ನಾಗಿ ಬಂದೈತೆ ಸರ್, ಭಾಳ ಚೆನ್ನಾಗಿದೆ ಸರ್ ಪಪ್ಪಾಯಿ ಗಿಡ.
ಹೌದು, ಯಾಕೆಂದರೆ ಅಡಿಕೆ ಗಿಡ ಚಿಕ್ಕದಾಗಿಟ್ಟಾಗ ಓಕೆ, ದೊಡ್ಡದಾಗಿಟ್ಟಾಗ ಯಾವುದೇ ಆದ ಬೆಳೆ ಬರೋದಿಲ್ಲ ಅಂತ ರೈತರು ಹೇಳ್ತಿರ್ತಾರೆ ಬೇರೆಯವರು.
ಹೌದು ಸರ್.
ಸೊ ದೊಡ್ಡ ತೋಟದಾಗ ಇಡ್ಲೂಬಾರ್ದು, ಇನ್ ಕೇಸ್ ಇಟ್ರು ಈ ರೀತಿ ಬರೋದಿಲ್ಲ ಅಂತ ಹೇಳ್ತಾರೆ ಸರ್.
ಹಾಂ ಸರ್, ಇಲ್ಲ ನಮ್ಮ ತೋಟದಾಗೇನೋ ಭಾಳ ಚೆನ್ನಾಗಿ ಬಂದೈತೆ ಸರ್.
ಓಕೆ.
ಮುಂದೆ ನೋಡ್ಬೇಕು ಸರ್, ಕಾಯಿ ಸೆಟ್ಟಿಂಗ್ ಆಗ್ತೈತೆ.
ಹಾಂ
ಇನ್ನು ಇದೇ ಫಸ್ಟಲ್ಲ ಇಟ್ಟಿರೋದು 10ರಿಂದ 12 ವರ್ಷದ ತೋಟದಾಗ. ಇದು ಮುಂದೆ ಯಾವ ಥರ ಬರುತ್ತೆ ಅಂತಂದೇಳಿ ಕಾದು ನೋಡ್ಬೇಕು ಸರ್.
ಹಾಂ
ಚೆನ್ನಾಗಿ ಬಂತಂದರೆ ಮತ್ತೆ ಮುಂದೆ ಬರೋಂಥ ಯುವ ರೈತರಿಗೆ ಸಜೆಷನ್ನು, ನಾನು ಚೆನ್ನಾಗಿ ಬಂದೈತಪ್ಪ, ಚೆನ್ನಾಗಿ ಬೆಳಿಬೋದಪ್ಪ, ಇಂಥ ತೋಟದಾಗೂ ಬೆಳೆದು ತಗೋಬೋದು ಅಂತ.
ಓಕೆ ಸರ್, ಆಯಿತು. ಹಾಂ ಹಾಂ ಹಾಂ
ಯಾಕಪ್ಪ ಅಂದರೆ ಇದು ಖಾಲಿ ತೋಟ ಸರ್, ಇದರಿಂದ ನಮಗೆ ಆದಾಯ ಇಲ್ಲ.
ಹೌದು, ಬೇರೆ ಏನು ಮಾಡೋಕ್ಕಾಗಲ್ಲ.
ಅಡಿಕೆ ಒಂದು ಬಿಟ್ಟರೆ ಬೇರೆ ಏನು ಆದಾಯ ಇಲ್ಲ ಸರ್.
ಹೌದು. ಹ್ಞೂ
ತಾತ್ಕಾಲಿಕವಾಗಿ ಸರ್ ಒಂದು ಇದ್ರಾಗ 100% ನಾವು ದುಡ್ಡು ನೋಡಿದರೆ ಬರೇ ಒಂದು 40-50% ಬರ್ಲೇಡ್ರಿ, 150% ದುಡ್ಡಾತು.
ಹಾಂ ಖರ್ಚಾಗುತ್ತೆ. ಕರೆಕ್ಟು.
ಬರೇ ನಾವು ಒಂದು 100 ರೂಪಾಯಿ, ನಾವು ಒಂದು ಉದಾಹರಣೆ ಒಂದು 100 ರೂಪಾಯಿ ನಾವು ನಿರೀಕ್ಷೆ ಇಟ್ಟಿದ್ವಿ, ಇಂಟರ್ ಕ್ರಾಪ್ ಬೆಳೆದು 50 ರೂಪಾಯಿ ಲಾಭ ಬಂದರೆ 150 ರೂಪಾಯಿ ಲಾಭ ಆಯ್ತು. ಯಾಕೆ ರೈತರು ಮುಂದುವರಿಬಾರ್ದು? ಯಾವತ್ತಿಗೆ ಆಗಲಿ ರೈತರಿಗೆ ಹೇಳೋದೇನಪ್ಪ ಅಂದರೆ ಯಾವತ್ತಿಗಾಗಲಿ ಇಂಟರ್ ಕ್ರಾಪ್ ಮಾಡಬೇಕು, ಒಂದು ಬೆಳೆ ಹೋದರೆ ಒಂದು ಬೆಳೆ ಬರಬೇಕು, ಆ ಥರ ಆದರೆ ಚೆನ್ನಾಗಿರುತ್ತೆ ಸರ್.
ಓಕೆ ಓಕೆ. ಸೊ ರೈತರು ಇವತ್ತೇನು ಮಾಡ್ತಾರೆ, ಅಡಿಕೆ ಇಟ್ಟರೆ ಅದ್ರೊಳಗೆ ಏನು ಇಡೋದೇ ಇಲ್ಲ. ಸೊ ಯಾವುದೋ ಒಂದು ಬೆಳೆ ದಾಳಿಂಬೆ ಇಟ್ಟರೆ ಅದ್ರೊಳಗೆ ಏನು ಇಡೋದಿಲ್ಲ. ಈ ಥರ ಏನಾಗುತ್ತಂದರೆ, ಸೊ ಅದು ಬಂದರೆ ಚೆನ್ನಾಗಿ ಬಂದರೆ ಓಕೆ. ಸೊ ಇಲ್ಲಾಂದ್ರೆ ಅದು ಬರೋವರೆಗೂ 4 ವರ್ಷ 5 ವರ್ಷದವರೆಗೂ ಅಡಿಕೆ ಬರೋದಿಲ್ಲ. ಅಲ್ಲಿವರೆಗೂ ಅವ್ರು ವೆಯ್ಟ್ ಮಾಡಬೇಕು. ಅದು ಖರ್ಚಾಗ್ಬೋದು, ಡ್ರಿಪ್ಪಿಂದ ಆಗ್ಬೋದು, ನೀರಿಂದ ಆಗ್ಬೋದು. ಬಟ್ ಇದು ಈ ಥರ ಮಾಡೋದ್ರಿಂದ ಸೊ ಏನು ಖರ್ಚೆಲ್ಲ ಬರುತ್ತೋ ಇದರಲ್ಲೇ ಹೋಗುತ್ತಲ್ವಾ?
ನಿರಂತರವಾಗಿ ದುಡ್ಡು ಬರುತ್ತೆ ಸರ್. 365 ದಿನ ಒಂದ್ಸರಿ 8 ತಿಂಗಳಾದ್ಮೇಲೆ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ
365 ದಿನನೂ ದುಡ್ಡು ನೋಡ್ಬೋದು.
ಓಕೆ.
ಇದು ಅಡಿಕೆದು ಬಂದು 8ರಿಂದ 9 ತಿಂಗಳು ತನಕ ದುಡ್ಡು ನೋಡ್ಬೋದು ಸರ್. ಒಂದು 3ರಿಂದ 4 ತಿಂಗಳು ಗ್ಯಾಪ್ ಕೊಡುತ್ತೆ ಸರ್.
ಹೌದೌದು. ಓಕೆ.
4 ತಿಂಗಳು ಗ್ಯಾಪ್ ಕೊಟ್ಮೇಲೆ ಅವಾಗ ದುಡ್ಡು ಬರಲ್ಲ, ಮತ್ತೆ ಪಪ್ಪಾಯಿಗೆ ಬರ್ತಿರ್ತೈತೆ.
ಹ್ಞೂ
ಹಂಗಾಗಿ ಇಂಟರ್ ಕ್ರಾಪ್ ಮಾಡೋದು ಸೂಕ್ತ ಸರ್.
ಓಕೆ ಸರ್, ಇನ್ನೊಂದು ದೊಡ್ಡ ತೋಟ ಇದೆ ಅಂತ ಹೇಳಿದ್ರು, ಅದು ನೋಡ್ಬೋದಾ? ಅಡಿಕೆ ಇದು ಪಪ್ಪಾಯಿ.
ಓಕೆ, ಬರ್ಬೋದು ಸರ್, ನೋಡ್ಬೋದು ಸರ್.
ಓಕೆ, ಈಗ ತೋರಿಸ್ತಾ ಇದ್ರಲ್ಲ, ಇದು ಎಷ್ಟು ವರ್ಷದ ಗಿಡ ಸರ್ ಇದು?
ಸರ್ ಇದು ಸುಮಾರು ಬಂದು 2 ವರ್ಷ ಆಯ್ತು ಸರ್.
2 ವರ್ಷ.
ಹಾಂ ಸರ್, ಈಗ 1.5 ವರ್ಷ ಆಯ್ತು ಸರ್ ನಾಟಿ ಮಾಡಿ.
ಹಾಂ ಹಾಂ
ಈ ಥರ ಐತೆ ಸರ್ ಕಾಯಿ, 1.5 ವರ್ಷ ಆಗೈತೆ.
ಹಾಂ ಸರ್, ಈಗ 1.5 ವರ್ಷ ಆದರೂ ಇಷ್ಟೊಂದು ಲೋಡ್ ತೊಗೊಂಡೋಗಿದೆಯಲ್ಲ ನಿಮ್ಮದು?
ಹಾಂ ಸರ್, ಇದು ಪಂದ ತಳಿ ಅಂತ ಸರ್.
ಹಾಂ
ಅದಕ್ಕೆ ಸರ್ ಸಿಕ್ಕಾಪಟ್ಟೆ ಲೋಡ್ ಆಗುತ್ತೆ.
ಹಾಂ ಹಾಂ
ಇದು ಬಂದು ಸರ್ ಗಿಡ ಸುಮಾರು ಅಂದರೆ ಕಡಿಮೆ ಅಂದ್ರೂ ಇವತ್ತಿನದಾಗ 12ರಿಂದ 13 ಅಡಿ ಬರುತ್ತೆ ಸರ್. ಮನುಷ್ಯ ನೋಡ್ರಿ ಸರ್.
12ರಿಂದ 13 ಅಡಿ.
ಹಾಂ ಸರ್, 12ರಿಂದ 13 ಅಡಿ ಬರುತ್ತೆ ಸರ್. ನೋಡಿ, 12ರಿಂದ 13 ಅಡಿ ಫುಲ್ಲು ಸೆಟ್ಟಿಂಗ್ ಆಯ್ತು ಸರ್ ಕಾಯಿ.
ಹಾಂ ಹಾಂ ಹಾಂ. ಓಹ್, ಏನು ಸರ್ ಇಷ್ಟೊಂದು ಕಾಯಿ ತೊಗೊಂಡಿದ್ದು ಆದ್ರೂ?
ಹಾಂ, ಕಡಿಮೆ ಅಂದ್ರೂ ಇವತ್ತಿನಿಂದಾಗ 30ರಿಂದ 40 kg 50 kgವರೆಗೂ ಐತೆ ಸರ್ ಇದು ಕಾಯಿ.
ಓಹೋ.
50 kg ಮೇಲೆ ಐತೆ.
ಹಾಂ,
ಎಷ್ಟು ಇದು ನೋಡಿ ಸರ್, ನಾವು ಬಂದು ಒಂದು 5.75 ಅಡಿ ಇದ್ದೀನಿ.
ಹೌದು
ಸುಮಾರು ಅಂದ್ರೆ 12ರಿಂದ 13 ಅಡಿ ಹೈಟ್ ಐತೆ ಸರ್ ಗಿಡ ಬಂದು.
ಹೌದು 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 ಹೌದು.
ಇದು ಇದು ಒಂದೂವರೆ ವರ್ಷದ ಗಿಡ ಸರ್.
ಹಾಂ,
ಸುಮಾರು ಅಂದ್ರೆ 3 ವರ್ಷದ ತನಕ ಗಿಡ ಇದು ಇರುತ್ತೆ ಸರ್.
3 ವರ್ಷದವರೆಗೆ ಇರುತ್ತೆ.
3 ವರ್ಷದ ತನಕ ಇರುತ್ತೆ ಸರ್. ಏಣಿ ಹಾಕ್ಕೊಂಡು ಕೀಳ್ಬೇಕು ಸರ್ ಕಾಯಿ.
ಏಣಿ ಹಾಕೊಂಡು.
ಹಾಂ, ಮನುಷ್ಯರ ಕೈಗೆ ಸಿಗೋದಿಲ್ಲ ನೋಡ್ರಿ ಸರ್.
ಹೌದೌದು ಹೌದು.
ನಮಗೆ ನೋಡ್ರಿ, ನಾವೆಲ್ಲ ಇದೀವಿ, ಆ ಗಿಡ ಎಲ್ಲೈತೆ, ಕಾಯಿ ಸಿಗಲ್ಲ ಸರ್. 3 ವರ್ಷದ ತನಕ ಇರುತ್ತೆ, ಏಣಿ ಹಾಕ್ಕೊಂಡು ಕೀಳ್ಬೇಕು ಸರ್.
ಹಾಂ ಸರ್, ನೀವು 7 ವರ್ಷ ನೀವು ಕರೆಕ್ಟಾಗಿ ನೋಡ್ಕೊಂಡು, ಸಾರಿ 7 ತಿಂಗಳು ಕರೆಕ್ಟಾಗಿ ನೀವು ನೋಡ್ಕೊಂಡ್ರೆ ನಿಮ್ಮನ್ನ 3 ವರ್ಷದವರೆಗೂ ಅದು ವಾರ ವಾರ ನಿಮಗೆ ದುಡ್ಡು ಬರಂಗೆ ಮಾಡುತ್ತೆ.
ಹ್ಞೂ ಸಾಕು ಕಂಪಲ್ಸರಿ ಸರ್.
ಹಾಂ
ಒಂದು 8 ತಿಂಗಳ ತನಕ ಚೆನ್ನಾಗಿ ಇಂಟ್ರೆಸ್ಟ್ ನೋಡ್ಕೊಂಡ್ರೆ ಕಂಪಲ್ಸರಿ 360 ದಿನನೂ ಯಾವಾಗಲೂ ದುಡ್ಡು ನೋಡ್ಬೋದು ಸರ್.
ಹಾಂ,
ಕಂಪಲ್ಸರಿ 8ರಿಂದ 10 ದಿವಸಕ್ಕೆ, 8ರಿಂದ 10 ದಿವಸಕ್ಕೆ ಒಂದೊಂದು ಸರಿ ದುಡ್ಡು ಬರ್ತಲೇ ಇರುತ್ತೆ ಸರ್.
ಓಕೆ. ಸೊ ಈಗ ಈ ಕಡೆಲೇ ಈ ಪಪ್ಪಾಯದೊಳಗೆ ಅಡಿಕೆ ಬೇರೆ ಇಕ್ಕಿದ್ರ?
ಹಾಂ ಸರ್, ಇದು ಒಂದೇ ಅಡಿಕೆ ಪಪ್ಪಾಯಿ ಇಂಟರ್ ಕ್ರಾಪ್ ಮಾಡಿದ್ವಿ ಸರ್. ಈ ಕಡೆದು ಬಂದು ಅಡಿಕೆ ಪಪ್ಪಾಯಿ 1.5 ವರ್ಷದ ಗಿಡ ಸರ್ ಇದು.
ಓಕೆ ಓಕೆ.
ಹಾಂ, ಅದು ಎರಡು ಜೊತೆಗಿಟ್ಟಿದ್ವಿ ಸರ್. ಇನ್ನು 3 ವರ್ಷದ ತನಕ ಇರುತ್ತೆ ಸರ್ ಇದು ಪಪ್ಪಾಯಿ.
ಆಮೇಲೆ ನಿಮ್ಗೆ ಅಡಿಕೆ ಸ್ಟಾರ್ಟ್ ಆಗುತ್ತೆ.
ಅಡಿಕೆ ಆಮೇಲೆ ಇಲ್ಲ ಸರ್, ಇನ್ನೊಂದು ಬೆಳೆನೂ ಇಡ್ಬೋದು ಸರ್. ಇಲ್ಲಾಂದ್ರೆ ಕಡ್ದಾಕಿ ಪಪ್ಪಾಯಿ ಕಡ್ದಾಕಿ ಮತ್ತೆ ಪಪ್ಪಾಯಿ ನಾಟಿ ಮಾಡ್ತೀವಿ ಸರ್ ಇದ್ರೊಳಗಡೆ.
ಹಾಂ, ಮತ್ತೆ ಮಾಡ್ತೀರಾ?
ಹಾಂ, ಮತ್ತೆ ಅಡಿಕೆ ಗಿಡ ಒಂಬಳೆ ಹೊಡೆಯೋದು ಒಂದ್ಸರಿ ಕೊಯ್ಯೋವರೆಗೂ ಪಪ್ಪಾಯಿ ಇರುತ್ತೆ ಸರ್ ಇದ್ರಲ್ಲಿ.
ಪಪ್ಪಾಯ ಇದ್ದೇ ಇರುತ್ತೆ. ಕೋಳಿ ಫಾರಮ್ ಇದೆ ಅಂತ ಹೇಳಿದ್ರಲ್ಲ, ಸೊ ಅದೆಲ್ಲಿದೆ ಸರ್?
ಹಾಂ ಸರ್. ಸರ್ ಈ ಕಡೆ ಮುಂದೆ ಇದೆ ಸರ್ ಕೋಳಿ ಫಾರಮ್ಮು.
ಓಕೆ, ನೋಡೋಣ ಸರ್ ಅದು.
ಹಾಂ, ಓಕೆ ಸರ್, ಹೋಗ್ಬೋದು ಸರ್.
ಓಕೆ ಸರ್, ಇದು ಕೋಳಿ ಫಾರಮ್ ಸುತ್ತಳತೆ ಎಷ್ಟಿದೆ, ಆಮೇಲೆ ಎಷ್ಟು ಕೋಳಿ ಸಾಕ್ತಿದ್ರೆ, ಮತ್ತೆ ಕೋಳಿ ಸಾಕೋ ಉದ್ದೇಶ ಏನು ಸರ್ ನಿಮ್ಮದು?
ಸರ್ ನಂದು 37 ಎಕರೆ ನೀರಾವರಿ.
ಹಾಂ
ಕೋಳಿ ಗೊಬ್ಬರಕ್ಕಾಗಿನ ನಾನೇ ಒಂದು ಕೋಳಿ ಫಾರಮ್ ನಿರ್ಮಾಣ ಮಾಡ್ಕೊಂಡಿದ್ದೀನಿ ಸರ್.
ಹಾಂ, ಓಕೆ
ಗೊಬ್ಬರಕ್ಕಾಗಿ ಪ್ರಥಮವಾಗಿ ಗೊಬ್ಬರಕ್ಕಾಗಿ ಇದು ಮಾಡ್ಕೊಂಡಿದ್ದೀನಿ.
ಓಕೆ
ಇದರಿಂದ ಸ್ವಲ್ಪ ನನಗೆ ಆದಾಯನೂ ಐತೆ ಸರ್.
ಓಕೆ.
ಮುಂಚೆ 1.5 ವರ್ಷ ನಾನು ಓನಾಗೆ ಮಾಡ್ತಿದ್ದೆ ಸರ್.
ಹ್ಞೂ
ಒಂದೊಂದು ಬ್ಯಾಚು ಲಾಭ ಆಗೋದು, ಒಂದೊಂದು ಬ್ಯಾಚು ಲಾಸ್ ಆಗೋದು, ಒಂದೊಂದು ಬ್ಯಾಚ್ನ ಫುಲ್ ಕೈ ಸುಟ್ಕೊಂತಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಪೂರ ಪೂರ ನನಗೆ ಲಾಸ್ ಆಗೋದು ಸರ್ ಒಂದೊಂದು ಸರಿ.
ಹ್ಞೂ
ಹಂಗಾಗಿ ಈಗ ಸ್ನೇಹ ಅಂತ ಕಂಪ್ನಿ ಸರ್, ಸ್ನೇಹ ಕಂಪ್ನಿ ಕೊಟ್ಟಿದ್ದೀನಿ.
ಹ್ಞೂ
ಇದು ಒಂದು 8,500 ಕೋಳಿ ಮೇಯ್ತದೆ ಸರ್.
ಹ್ಞೂ
ಇದು ಅಳತೆ ಬಂದು 350 ಅಡಿ ಉದ್ದ ಐತೆ, 25 ಅಡಿ ಅರವೈತೆ ಸರ್.
ಹ್ಞೂ
350 ಅಡಿ 25 ಅಡಿ ಅರವೈತೆ ಸರ್. ಇದರಲ್ಲಿ ಸುಮಾರು ಒಂದು 8,500 ಕೋಳಿ ಮೇಯ್ಸ್ತೀನಿ ಸರ್.
ಹ್ಞೂ
ಇದು ಕಡಿಮೆ ಅಂದರೂ 1.75 ಲಕ್ಷ 2 ಲಕ್ಷ ಅಂದಾಜಿಗೆ ನನಗೆ ಇದರಲ್ಲಿ ಆದಾಯ ಐತೆ ಸರ್.
ಓಕೆ.
ಖರ್ಚು ಹೋಗ್ತಾ ಕಡಿಮೆ ಅಂದ್ರೆ ಖರ್ಚು ಒಂದು ಈಗ ಇಲ್ಲಿ ನಮ್ಮ ಅಕ್ಕರಂತ ಇದ್ದಾರೆ ಸರ್, ಇವರೇ ಕೋಳಿ ನೋಡ್ಕೊಂತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವರೇ ಗೋಸಿಕೆರರು ಸರ್, ನಮ್ಮ ಅಕ್ಕ ನಮ್ಮ ಮಾವ ಅಂತಂದೇಳಿ ಇವರೇ ಒಂದು ಫ್ಯಾಮಿಲಿ ಇಲ್ಲಿದ್ದಾರೆ ಸರ್ ಕೋಳಿ ನೋಡ್ಕೊಳಕ್ಕಾಗಿ.
ಹ್ಞೂ
ಇವ್ರಿಗೆ ಒಂದು ಕೋಳಿ ಮರಿಗಂತಂದೇಳಿ ಇಷ್ಟಂತ ಕೊಡ್ತೀವಿ ಸರ್.
ಒಂದು ಮರಿಗೆ.
ಮತ್ತು ಕರೆಂಟ್ ಫೀಸ್ ಬರುತ್ತೆ, ಮತ್ತು ಒಟ್ಟು ತಂದರೆ ಗೊಬ್ಬರ ಬರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಸುಮಾರು ಕಡಿಮೆ ಅಂದರೆ ಒಂದು 25ರಿಂದ 30 ಸಾವಿರ ಇಲ್ಲ 40,000 ಖರ್ಚಾಯ್ತು ಸರ್.
ಹ್ಞೂ ಹ್ಞೂ
ನಾನು ಈಗಾಗಲೇ ಕೋಳಿ 40 ದಿನ 39 ದಿನ ಆಗಿದೆ ಸರ್.
ಓಕೆ.
ಇವತ್ತು ಸೇಲಿಂಗು ಇಲ್ಲ ನಾಳೆ ಸೇಲಿಂಗು ಮಾಡ್ತಾರೆ ಸರ್. ಶನಿವಾರದಷ್ಟೊತ್ತಿಗೆ ಕ್ಲೋಸ್ ಮಾಡ್ತಾರೆ.
ಹ್ಞೂ
ಇದು ಕಡಿಮೆ ಅಂದ್ರೂ ನನಗೆ 1.75 ಲಕ್ಷ 2 ಲಕ್ಷ ನನಗೆ ಇದರಿಂದ ಆದಾಯ ಐತೆ ಸರ್.
ಹ್ಞೂ
ಇದರಿಂದ ಬಂದಂಥ ಇಕ್ಕೆ ಎಲ್ಲ ನನ್ನ ಹೊಲಕ್ಕೆ ಗೊಬ್ಬರ ಆಗುತ್ತೆ
ಸರ್. ಈಗ ನಿಮ್ಮದು ಕೋಳಿ ಎಷ್ಟು ದಿನಕ್ಕೆ ಲೋಡ್ ಮಾಡ್ತಾರೆ ಸರ್? ಈಗ ಮರಿ ತಂದ್ಮೇಲೆ ಮರಿ ಎಷ್ಟು ದಿನಕ್ಕೆ ತೋಡ್ತಾರೆ ನಿಮಗೆ? ಲೋಡಿಂಗ್ ಎಷ್ಟು ದಿನಕ್ಕೆ ಮಾಡ್ತಾರೆ?
ಸರ್. ಇದು ಬಂದು 100 120 ಗ್ರಾಮು ಅಷ್ಟು ಮರಿ ಬರುತ್ತೆ ಸರ್.
ಹ್ಞೂ
35ರಿಂದ 40 ದಿನಕ್ಕೆ ಇದು ಕೋಳಿ ಅಲೆ ಕಟಿಂಗಿಗೆ ಬಂದ್ಬಿಡುತ್ತೆ ಸರ್.
ಎಷ್ಟು ಕೆಜಿ ತೂಕ ಇರುತ್ತೆ ಅವಾಗ?
ಇವತ್ತು ಇದು ಅವರೇಜ್ ಬಂದು ಒಟ್ಟು ಸೆಡ್ ಅವರೇಜ್ ಸರ್ 2.5ರಿಂದ 2 kg 600 gram ಬರುತ್ತೆ ಸರ್ ಸೆಡ್ ಅವರೇಜು.
ಹ್ಞೂ ಓಕೆ ಓಕೆ ಓಕೆ.
ಇವತ್ತು 39 ದಿನ ಸರ್. ಒಳ್ಳೆ ಇಳುವರಿ ಬಂದೈತೆ ಸರ್, ಒಳ್ಳೆ ಚೆನ್ನಾಗಿ ಬಂದೈತೆ ಕೋಳಿ.
ಹ್ಞೂ ಹ್ಞೂ
ಮಾರ್ಟಾಲಿಟಿ ಕಡಿಮೆ ಐತೆ. ಈ ಸರಿ FCR ಜಾಸ್ತಿ ಬರುತ್ತೆ ಸರ್, ಚೆನ್ನಾಗೇ ಆದಾಯ ಬರುತ್ತೆ ಅಂತ ಒಂದು ನಿರೀಕ್ಷೆ ಇದೆ ಸರ್.
ಹ್ಞೂ ಸರ್, ಈಗ ನಿಮ್ಮ ಹತ್ರ ಹೆಂಗೆ ತೊಗೊಂತಾರೆ ಸರ್ ಕೋಳಿ ಕೆಜಿಗೆ ನಿಮ್ಮ ಹತ್ರ?
ಸರ್ ಕಂಪ್ನಿ ಕೊಡೋದು. FCR ಬಂದರೆ ಸ್ವಲ್ಪ ಚೆನ್ನಾಗೇ ನಮಗೆ ದುಡ್ಡಾಗುತ್ತೆ ಸರ್. ಇದು ಕಂಪ್ನಿ ಸೇಲ್ ಮಾಡುತ್ತೆ ಸರ್
ಕಂಪ್ನಿ ಸೇಲ್ ಮಾಡ್ತಂದ್ರೆ ಕಂಪ್ನಿ ಮರಿಯಿಂದ ಹಿಡಿದು ಫುಡ್ಡೆಲ್ಲ ಅವ್ರದ್ದೇ ಇರುತ್ತೆ
ಎಲ್ಲ ಸರ್. ಜೀರೋ ಮೇಂಟೆನೆನ್ಸ್ ಸರ್, ನಮ್ದೇನು ಇರಲ್ಲ ಸರ್.
ಹಾಂ
ನಾವೇನು ಮೇಯಿಸಿ ಕೊಡೋದು ಸರ್. ನೀರು ನಮ್ಮದು, ಶೆಡ್ ನಮ್ಮದು, ಕರೆಂಟ್ ನಮ್ಮದು, ಫ್ಯಾನು ಅವರೇ ಕೊಟ್ಟಿದ್ದಾರೆ ಸರ್.
ಹಾಂ
ಫ್ಯಾನ್ ಅವರೇ ಕೊಟ್ಟಿದ್ದಾರೆ, ಫ್ಯಾನಿಂದು ಅಮೌಂಟ್ ಮುರಿಯಕ್ಕೆ ಅಂತಾರೆ.
ಹಾಂ
ಇದೆಲ್ಲ ಅವ್ರದ್ದೇ ಸರ್. ಮೇಂಟೆನೆನ್ಸ್ ಎಲ್ಲ ಸರ್, ಫುಡ್ ಅವ್ರದ್ದೇ, ಎಲ್ಲ ಪ್ರತಿಯೊಂದು ಎಲ್ಲ ಅವ್ರದ್ದೇ ಸರ್.
ಹಾಂ. ನಿಮಗೆ ಕೋಳಿಗೆ ಎಷ್ಟು ಕೆಜಿ, ಒಂದು ಕೆಜಿಗೆ ಎಷ್ಟು ಕೊಡ್ತಾರೆ ಸರ್ ದುಡ್ಡು?
ಸರ್ 6ರಿಂದ 7 ರೂಪಾಯಿ ಕೊಡ್ತಾರೆ sir Sneha company.
Okay.
IBL company ಎಲ್ಲ 12-13 ರೂಪಾಯಿ ಕೊಡ್ತಾರೆ ಅಂತಂದು ಹೇಳ್ತಾರೆ ಸರ್.
ಹಾಂ
ಸದ್ಯದ ಮಟ್ಟಕ್ಕೆ ನಾನು ಅದಕ್ಕೆ ಹೋಗಿದ್ರೆ ಚೆನ್ನಾಗಿರೋದು. ಬೇಡ, ಸ್ನೇಹ ಕಂಪ್ನಿದಂದ್ರೆ ಒಳ್ಳೆ ಕಂಪ್ನಿ, ಪಕ್ಕಾ ಕಂಪ್ನಿ ಸರ್.
ಹ್ಞೂ
ಹಿಂದೆ ಗುಂಟೆ ಹಿಂದೆ ಗುಂಟೆ ಮರಿ ಕೊಡ್ತಾರೆ ಸರ್.
ಸೊ ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ನೀವು ಮರಿ ಸಾಕ್ತೀರಾ?
ಸರ್ ಸುಮಾರು ಅಂದರೆ 45 ದಿನಕ್ಕೆ ಇದು ಕೋಳಿ ಎಲ್ಲ ಖಾಲಿ ಆಗುತ್ತೆ ಸರ್.
ಹ್ಞೂ
ಒಂದು 5ರಿಂದ 6 ದಿವಸ ಶೆಡ್ ಆರಾಕ್ಬಿಡ್ತೀವಿ, ಎಲ್ಲ ಕ್ಲೀನ್ ಮಾಡ್ತೀವಿ.
ಹ್ಞೂ
ಹಿಂದೆ ಗುಂಟೆಲೆ ಗೊಬ್ಬರ ಎಲ್ಲ ಏರಿ ಎಲ್ಲ ಕ್ಲೀನ್ ಮಾಡಿ 50ರಿಂದ 55 ದಿನದೊಳಗೇನೆ ಮರಿ ಕೊಡ್ತಾರೆ ಸರ್. 50 ದಿನಕ್ಕೆ ಕೊಡ್ತಾರೆ, ಬೇಡ 55 ದಿನದೊಳಗೆ ಮರಿ ಕೊಡ್ತಾರೆ ಸರ್.
ವರ್ಷಕ್ಕೆ ಎಷ್ಟು ಬ್ಯಾಚ್?
ವರ್ಷಕ್ಕೆ ಒಂದು 6 ಬೆಳೆ ಮೇಯಿಸ್ತೀವಿ ಸರ್.
6 ಬ್ಯಾಚ್.
6 ಬೆಳೆ ಅಂದರೆ ಕಡಿಮೆ ಅಂದ್ರೆ 1-1.5 ಲಕ್ಷ ಅಂತ ಕಟ್ಕೊಂಬ ಸರ್.
ಹ್ಞೂ
ಇದರಿಂದಲೂ ಒಂದು 8ರಿಂದ 10 ಲಕ್ಷ ಲೆಕ್ಕಾಚಾರ ದುಡ್ಡು ಒಂದು ವರ್ಷಕ್ಕೆ ಆದಾಯ ಸರ್.
ಓಕೆ
8ರಿಂದ 10 ಲಕ್ಷ ಆದಾಯ ಸರ್ ಇದರಿಂದನೂ.
ಓಕೆ.
ಪರವಾಗಿಲ್ಲ ಸರ್. ನನಗೆ ಮೇಯ್ನು ಆದಾಯಕ್ಕಿಂತ ನನಗೆ ಗೊಬ್ಬರ ಇಂಪಾರ್ಟೆಂಟ್ ಸರ್.
ಗೊಬ್ಬರ.
ಒಂದು ಸರಿ ಹುಡುಕೊಂಡ್ರು ಗೊಬ್ಬರ ಸಿಗೋದು ಕಷ್ಟ.
ಹ್ಞೂ
ಗೊಬ್ಬರಕ್ಕಾಗಿನ ನಾನು ಮಾಡ್ಕೊಂಡೆ ಸರ್. ಇದರಿಂದಲೂ ಆದಾಯನೂ ಐತೆ, ಗೊಬ್ಬರನೂ ಆಗುತ್ತೆ ಸರ್.
ಸರ್, ಈಗ ಇದ್ರ ಜೊತೆಗೆ ನೀವು ರೇಷ್ಮೆನ ಸಾಕಿದ್ನಿ ಅಂತ ಹೇಳಿದ್ರೆ, ಸೊ ರೇಷ್ಮೆ ಯಾವ ಥರ ಇದೆ ಮತ್ತು ಶೆಡ್ ಏನಾದರೂ ಮಾಡ್ಕೊಂಡಿದ್ರೆ ಹೆಂಗೆ?
ಹಾಂ ಸರ್. ಸರ್ ರೇಷ್ಮೆ ಸಾಕಿದ್ದೀನಿ ಸರ್. ರೇಷ್ಮೆ ಒಂದು ಸುಮಾರು 5ರಿಂದ 6 ಎಕರೆಗೆ ಇಟ್ಟಿದ್ದೆ ಸರ್. ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಈಗೆಲ್ಲ ತೆಗೆದ್ಬಿಟ್ಟು ಇನ್ನು 2 ಎಕರೆಗೆ ರೇಷ್ಮೆ ಇಟ್ಕೊಂಡಿದ್ದೆ ಸರ್.
ಹಾಂ ಹಾಂ
ಅದಕ್ಕೆ ಸರ್ಕಾರದಿಂದ ರೇಷ್ಮೆ ಇಲಾಖೆಯಿಂದ ನನಗೆ ಒಂದು ಬಿಲ್ಡಿಂಗ್ ಕೊಟ್ಟಿದ್ದಾರೆ ಸರ್. 3 ಲಕ್ಷ ಅನುದಾನದಾಗೆ 51 23 ಆಯ ಮಾಡಿಬಿಟ್ಟು ದೊಡ್ಡದು ಬಿಲ್ಡಿಂಗ್ ಕಟ್ಟಿದ್ದೀನಿ ಸರ್, ರೇಷ್ಮೆ ಬಿಲ್ಡಿಂಗು ಸರ್.
ಎಲ್ಲಿದೆ ಸರ್ ಅದು?
ರೇಷ್ಮೆ ಬಿಲ್ಡಿಂಗ್ ಬಂದು ಇಲ್ಲೇ ಪಕ್ಕದಲ್ಲಿ ಸರ್. ಈ ಕೋಳಿ ಫಾರಮ್ಗೆ ಒಂದು 50 ಅಡಿ 60 ಅಡಿ ಒಂದು 80 ಅಡಿ ದೂರದಾಗ ಐತೆ ಸರ್.
ಹಾಂ,
ಕೋಳಿಗೂ ರೇಷ್ಮೆಗೂ ಕಮೆಂಟ್ ಮಾಡಿದರೆ ಏನೂ ನನಗೆ ರೋಗ ರುಗ್ನ ಏನೂ ಬಂದಿಲ್ಲ ಸರ್. ಒಳ್ಳೆ ಚೆನ್ನಾಗೇ ಬೆಳೆ ಬರುತ್ತೆ ಸರ್. ಇದೆ ಸರ್ ರೇಷ್ಮೆ ಮನೆ
ಏನು ಸರ್ ಈ ಥರ ಸ್ಟ್ಯಾಂಡ್ ಎಲ್ಲ ಮಾಡ್ಕೊಂಡು ಮಾಡ್ತಿದ್ರಲ್ಲ, ಹೆಂಗೆ ಇದು?
ಸರ್. ಇದು ಸ್ಟ್ಯಾಂಡ್ ಬಂದು ನಾವು ಮುಂಚೆ ಆವಾಗೆಲ್ಲ ಪುಟ್ಟಿ ಥರ ಮಾಡ್ತಿದ್ವಿ ಸರ್.
ಹಾಂ, ಹೌದು.
ನಾನು ಕೂಲಿ ಹೋಗ್ತಿದ್ದೆ ಸರ್.
ಹಾಂ,
ಇಲ್ಲಿ ನಮ್ಮೂರಾಗೆಲ್ಲ ರೇಷ್ಮೆ ಬೆಳೆಯೋರು, ರೇಷ್ಮೆ ಬೆಳೆಗಾರರಿಗೆ ಕೂಲಿ ಹೋಗ್ತಿದ್ದೆ ಸರ್.
ಓಕೆ.
ಆವಾಗ ಪುಟ್ಟಿ ಇಟ್ಟು ಪುಟ್ಟೆಗೆ ತಗೊಳೋದು ಮಾಡೋದು ಮಾಡ್ತಿದ್ವಿ ಸರ್.
ಹಾಂ,
ಈಗ ಆಧುನಿಕ ಕಾಲ ಇಂಪ್ರೂವ್ಮೆಂಟ್ ಆದಂಗೆಲ್ಲ ಈಗೆಲ್ಲ ಸ್ಟ್ಯಾಂಡ್ ಸಿಸ್ಟಮ್ ಬಂದಿದೆ ಸರ್.
ಓಕೆ.
ಈಗೆಲ್ಲ ಭಾಳ ಕಡಿಮೆ ಖರ್ಚು ಮತ್ತು ವ್ಯತೆ ಇರಲ್ಲ ಸರ್.
ಹ್ಞೂ
ಈಗ ಏನಿಲ್ಲ, ಬೆಳಿಗ್ಗೆ ಸೊಪ್ಪು ಕೊಟ್ಟು ಮಾಡ್ಕೊಂಬರೋದು, ಒತ್ಸೋದು, ಸಾಯಂಕಾಲ ಒಂದು ಮೇವು.
ಹ್ಞೂ ಹ್ಞೂ
ಆಗ ದಿನಕ್ಕೆ 4 ಮೇವು ಹಾಕ್ಬೇಕಾಯ್ತು ಸರ್. ಈಗ ದಿನಕ್ಕೆ 2 ಮೇವೇ ಸರ್.
ಓಕೆ
ಭಾಳ ಈಜಿ ಸರ್ ಸೊಪ್ಪು. ಈ ಸರ್ ರೇಷ್ಮೆ ಮೇಯ್ಸೋದಂದ್ರೆ ಭಾಳ ಈಜಿ.
ಸರ್, ಈಗ ನಿಮಗೆ ಸರ್ಕಾರದಿಂದ ಎಲ್ಲ ಶೆಡ್ ಎಲ್ಲ ಮಾಡಿಕೊಟ್ರು ಅಂತ ಹೇಳಿದ್ರು. ರೈತರಿಗೆ ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಕೊಡೋಕ್ಕಾಗತ್ತಾ, ಯಾವ ರೀತಿ ಮಾಡಿಸ್ಕೊಂಡ್ರಿ ನೀವು ಅಂತ?
ಹಾಂ ಸರ್, ಈಗ ರೇಷ್ಮೆ ಆಲಿ ಪಾರ್ಟಿ ಹೆಸರಿಗೆ ರೇಷ್ಮೆ ಇರಬೇಕು, ಅವ್ರದ್ದು ಪಾಣಿ ಇರಬೇಕು, ಅವರು ಹೊಲ್ದಾಗ ಇಲ್ಲ ಅಕ್ಕಪಕ್ಕದಾಗ ಜಾಗದಲ್ಲಿ ಮನೆ ಕಟ್ಟಬೇಕು, ಅವ್ರ ಹೆಸರಿನಾಗೆ ಇರಬೇಕು.
ಓಕೆ ಓಕೆ. ಹಾಂ ಹಾಂ
ಹಾಗಾಗಿ ಅನುದಾನ ಅಂತಂದೇಳಿ ಕೊಡ್ತಾರೆ ಸರ್. SC ST ಅಂತ.
ಹ್ಞೂ
SCಗೆ ಬಂದು 1,80,000 ಸರ್ ಕೊಡ್ತಾರೆ ಸರ್. 1,80,000 SC ಕೊಡ್ತಾರೆ SC STಗೆ.
ಹ್ಞೂ
ಅಂದರೆ ಗುಡ್ಲು ಹಾಕೊಂಡ್ರಿ. ಜನರಲ್ಗೆ 1 ಲಕ್ಷ ಕೊಡ್ತಾರೆ ಸರ್.
ಹ್ಞೂ
ಇನ್ನು ಒಂದು ಸ್ಕ್ವೇರ್ ಫೀಟ್ 1,000 ಸ್ಕ್ವೇರ್ ಫೀಟ್ ಮಾಡಿದರೆ ನಮಗೆ 3 ಲಕ್ಷದವರೆಗೂ ಅನುದಾನ ಕೊಡ್ತಾರೆ ಸರ್.
ಹ್ಞೂ
SC STಗೆ 3,80,000 ಕೊಡ್ತಾರೆ ಸರ್.
ಓಕೆ.
ಈ ಸೆಲ್ಫ್ ಸಿಸ್ಟಮ್ ಇರಬೇಕು, ಅವ್ರು ಬಂದಾಗ ಹುಳ ಮೇಸ್ತಾ ಇರಬೇಕು, ಅಲ್ಲಿ ಸೊಪ್ಪಿರಬೇಕು, ಹುಳ ಮೇಸ್ತಾ ಇರಬೇಕು.
ಹ್ಞೂ
ಈ ಥರ ಎಲ್ಲ ಸ್ಟ್ಯಾಂಡ್ ಕಟ್ಟಿದ್ರೆ ನೋಡಿ ನಮಗೆ ಈ ಬಿಲ್ಡಿಂಗ್ ನೋಡಿ ಹೆಡ್ ಆಫೀಸರ್ ಬಂದು ಸೆಂಟ್ರಲ್ ಗೌರ್ಮೆಂಟ್ನವ್ರು 2 ಲಕ್ಷ, ಸ್ಟೇಟ್ ಗೌರ್ಮೆಂಟ್ನವ್ರು 1 ಲಕ್ಷ, ಒಟ್ಟು ಟೋಟಲು ನಮ್ಮ ರೈತರಿಗೆ 3 ಲಕ್ಷ ಕೊಡ್ತಾರೆ ಸರ್.
ಹ್ಞೂ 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 ಸೊ ನಿಮಗೆ 3 ಲಕ್ಷ ಸಿಕ್ಕಿದೆ ಈಗ.
ನಮಗೆ ಆಲೇ ಕೊಟ್ಟಿದ್ದಾರೆ ಸರ್. ರೇಷ್ಮೆ ಇಲಾಖೆಯಿಂದ ನಮಗೆ 3 ಲಕ್ಷ ಕೊಟ್ಟಿದ್ದಾರೆ ಸರ್.
ಸೊ ನೀವು
ಸಹಾಯಧನವಾಗಿ ಕೊಡ್ತಾರೆ ಸರ್. ಅವರು ಕೊಡೋ ದುಡ್ಡಿಗೆ ಈ ಶೆಡ್ ಆಗಲ್ಲ ಸರ್.
ಓಕೆ
ಒಂದು 7ರಿಂದ 8 ಲಕ್ಷ ಬೇಕು ಸರ್ ಒಂದು ಶೆಡ್ ಮಾಡಕ್ಕಂದ್ರೆ.
ಓಕೆ ಸರ್, ಈಗ
ಇದು ಸುಮಾರು 16ರಿಂದ 18 ಅಡಿ ಹೈಟ್ ಐತೆ ಸರ್.
ಓಕೆ ಸರ್, ಈಗ ನಿಮಗೆ ಈಗ ಏನಾದರೂ ಗೌರ್ಮೆಂಟ್ ಕೇಳಿದ್ರಲ್ಲ ಅನುದಾನ ಕೊಡ್ತಾರಂತ, ಅದಕ್ಕೆ ಡಾಕ್ಯುಮೆಂಟ್ಸ್ ಏನಾದ್ರು ಕೊಡಬೇಕಾಗತ್ತೆ?
ಸರ್ ಡಾಕ್ಯುಮೆಂಟ್ಸ್ ಅವರು ರೇಷ್ಮೆ ಇಲಾಖೆಗೆಲ್ಲ ರೇಷ್ಮೆ ಇಲಾಖೆಯಿಂದ ಒಂದು ಫಾರಂ ಬರುತ್ತೆ ಸರ್. ಫಾರಂ ಫಿಲಪ್ ಮಾಡ್ಕೊಂಡು ಒಂದು ಬುಕ್ ಕೊಡ್ತಾರೆ ಸರ್.
ಹಾಂ
ರೇಷ್ಮೆ ಇಲಾಖೆ ಬುಕ್ ಕೊಡ್ತಾರೆ. ಅಕೌಂಟ್ ನಂಬರ್ ಕೊಡಬೇಕು, ಪಾಣಿ ಕೊಡಬೇಕು, ಆಧಾರ್ ಕಾರ್ಡ್ ಕೊಡಬೇಕು, FID ಕೊಡಬೇಕು,
ಹಾಂ
ಸಣ್ಣ ನೀರಾವರಿ ಅದು ಕೊಳವೆ ಬಾವಿ ಸರ್ಟಿಫಿಕೇಟ್ ಕೊಡಬೇಕು.
ಓಕೆ.
ಅವೆಲ್ಲ ಒಂದು ದಾಖಲಾತಿ ಇರುತ್ತೆ ಸರ್. ಆ ದಾಖಲಾತಿ ಎಲ್ಲ ತಗೊಂಡೋಗಿ ಕೊಟ್ಟರೆ ನಮಗೆ ಮನೆಗೆ ಒಂದು ಫೋಟೋ, GPS photo ಇರುತ್ತೆ ಸರ್. ಅವರೇ ಬಂದು ಹಂತ ಹಂತವಾಗಿ ಹಂತ ಹಂತವಾಗಿ ಫೋಟೋ ತಗೊಂಡು ಹೋಗ್ತಾರೆ ಸರ್.
ಹ್ಞೂ ಹ್ಞೂ
ಇದೆಲ್ಲ ಫೈನಲ್ಲಿಗೆ ನಮಗೆ 1 ಲಕ್ಷ ಒಂದು ಸರಿ ಹಾಕ್ತಾರೆ, 2 ಲಕ್ಷ ಒಂದು ಸರಿ ಹಾಕ್ತಾರೆ ಸರ್.
ಓಕೆ ಸರ್, ಈಗ ಪಕ್ಕದಲ್ಲೇ ಕೋಳಿ ಬೇರೆ ಶೆಡ್ ಮಾಡ್ಕೊಂಡಿದ್ದೀರಾ. ಸೊ ಇಲ್ಲಿ ರೇಷ್ಮೆ ಶೆಡ್ ಇದೆ. ಸೊ ಇದು ರೇಷ್ಮೆ ಒಳಗೆ ಏನೋ ಎಫೆಕ್ಟ್ ಆಗ್ತಾ ಇಲ್ವಾ?
ಸರ್ ಇಲ್ಲ ಸರ್, ನಾನು ಕೋಳಿನೂ ಇಟ್ಟಿದ್ದೀನಿ, ಪಪ್ಪಾಯಿ ನೆಟ್ಟಿದ್ದೀನಿ ಸೊ ಸುಮಾರು ಅಂದರೆ ಕೋಳಿಗೂ ಇದಕ್ಕೂ ಒಂದು 100 ಅಡಿ, 80 ಅಡಿ, 100 ಅಡಿ ಅಂತರ ಐತೆ ಸರ್.
ಓಕೆ.
ಕೋಳಿ ಫಾರಂ ಪಕ್ಕದಾಗ ಒಂದು 80 ಅಡಿ ದೂರದಾಗೆ ನಂದು ದೊಡ್ಡದು ಇದು ರೇಷ್ಮೆ ಸೆಟ್ ಮಾಡಿದ್ದೀನಿ ಸರ್.
ಹ್ಞೂ
ರೇಷ್ಮೆನೂ ನನಗೆ ಚೆನ್ನಾಗಿ ಬರುತ್ತೆ, ಕೋಳಿನೂ ಚೆನ್ನಾಗಿ ಬರುತ್ತೆ ಸರ್. ಎರಡೂ ಬೆಳೆ ಇಟ್ಟಿದ್ರೆ ನನಗೆ ಎರಡೂ ಚೆನ್ನಾಗಿ ಬಂದೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದೊಂದು ಸ್ಮೆಲ್ ಆದರೂ ಏನೂ ಆಗಲ್ಲ ಸರ್, ಚೆನ್ನಾಗಿ ಬರುತ್ತೆ ಸರ್.
Okay
ಯಾಕಂದರೆ ಸ್ಟಾರ್ಟಿಂಗಿಂದ ಇಟ್ಟು ಅದು ಮಾಮೂಲಿ ಇರ್ತದೆ ಸರ್, ಎರಡು ಅನ್ಯೂನ್ಯವಾಗಿ ಬೆಳೆ ಆಗುತ್ತೆ sir.
okay sir. Okay sir, total ನಿಮ್ಮದು 37 ಎಕರೆಯಲ್ಲಿ ಫುಲ್ಲು ಬೆಳೆ ಎಲ್ಲ ಇಟ್ಬಿಟ್ಟು ಸೊ ನಿಮಗೆ ಸರ್ಕಾರದಿಂದ ಮತ್ತು ತುಂಬ ಕಡೆ ಸನ್ಮಾನ ಮಾಡಿ ಪ್ರಗತಿಪರ ರೈತ ಅಂತೆಲ್ಲ ಪ್ರಶಸ್ತಿಗಳು ಕೊಟ್ಟಿದ್ರಲ್ಲ, ಸೊ ಅದ್ರ ಬಗ್ಗೆ ಫೈನಲ್ ಆಗಿ ನಮಗೆ ಸ್ವಲ್ಪ ತಿಳಿಸ್ಕೊಡಿ ಸರ್ ರೈತರಿಗೆ.
ಸರ್ ನನಗೆ ಸುಮಾರು ಅಂದರೆ 35 ಎಕರೆ ಈಗ ಹಾಲಿ ಫಸ್ಲಿಟ್ಟಿದ್ದೀನಿ ಸರ್, ತುಂಬ ಫಸ್ಲಿಟ್ಟಿದ್ದೀನಿ.
ಹಾಂ.
ಅದರಲ್ಲಿ 10 ಬೋರ್ ರನ್ನಿಂಗ್ ಇದಾವೆ ಸರ್, ನಡೀತಿರವೆ 10 ಬೋರು.
ಓಕೆ ಓಕೆ
ಎಲ್ಲ ಕಡಿಮೆ ಅಂದ್ರೂ ಒಂದು 2-2 ಇಂಚು 2.5 ಇಂಚ್ ನೀರು ಬರ್ತಾವೆ ಸರ್. 10 ಬೋರಾಗೂ ರನ್ನಿಂಗ್ ಇದ್ದಾವೆ.
ಓಕೆ.
ನಾವು 5 TC ಕೊಟ್ಟಿದ್ದಾರೆ ಸರ್, ಒಂದು 10 ಸರ್ವಿಸ್ ಮಾಡಿಕೊಟ್ಟಿದ್ದಾರೆ.
ಹ್ಞೂ. ಓಕೆ
ಇಷ್ಟೆಲ್ಲ ನೀರಾವರಿಗೆ ಆ ಥರ ಮಾಡಿದ್ವಿ ಸರ್.
ಓಕೆ.
ಇಷ್ಟೆಲ್ಲ ನಾವು ನೀರಾವರಿ ಮಾಡೋಕ್ಕೆ ಕಾರಣಕರ್ತರು ಈಗ ಹಾಲಿ ಶಾಸಕರಾದಂಥ ಹ್ಯಾಟ್ರಿಕ್ ಹೀರೋ ಆದಂಥ ರಘುಮೂರ್ತಿ ಸರ್.
ಹಾಂ ಹಾಂ. ಓಕೆ.
ನಮ್ಮ CHALLAKERE ತಾಲೂಕಿಗೆ ಭಗೀರಥ ಅಂತ ಹೇಳಿದರೂ ತೀರಲ್ಲ ಸರ್.
ಹಾಂ ಹಾಂ. ಓಕೆ.
ಇವತ್ತು ಮಲೆನಾಡು ಆಗುತ್ತೆ ಸರ್ ನಮ್ಮ CHALLAKERE ತಾಲೂಕು. ಅದಕ್ಕೆ ಮೂಲ ಕಾರಣ ರಘುಮೂರ್ತಿ ಸರ್.
ಮಲೆನಾಡು. ಹಾಂ, ಅದಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ರಘುಮೂರ್ತಿ ಏನು ಮಾಡಿದ್ರಪ್ಪ ಅಂದ್ರೆ 0.25 TMC ನೀರನ್ನು ನಮ್ಮ ಚಳ್ಳಕೆರೆಗೆ ಬಿಡಬೇಕಂತ ಸರ್ಕಾರದಿಂದ ಆದೇಶ ಮಾಡಿಸ್ಕೊಂಡ್ ಬಂದಿದ್ದಾರೆ ಸರ್.
ಹಾಂ
ವೇದಾವತಿ ನದಿ ಐತೆ ಸರ್, ಇಲ್ಲಿಂದ ಒಂದು 3 ಕಿಲೋಮೀಟ್ರು ನದಿ ಐತೆ ಸರ್.
ಹಾಂ. ಓಕೆ
ಅಲ್ಲಿ ಅಂತರ್ಜಲ ಇಂಪ್ರೂವ್ಮೆಂಟ್ ಆಗುತ್ತೆ ಸರ್. ಬಿಡ್ಸ್ ಕಮ್ ಬ್ಯಾರೇಜು ಮತ್ತು ಬಿಡ್ಸ್ಗಳು, ಚೆಕ್ ಡ್ಯಾಮ್ಗಳು ಭಾಳ ಮಾಡಿಸಿದ್ರು ಸರ್ ವೇದಾವತಿ ನದಿಗೆ.
ಓಕೆ. ಹಾಂ. ಓಕೆ ಓಕೆ.
ಇದಕ್ಕೆಲ್ಲ ಮೂಲ ಕಾರಣ ನಮ್ಮ CHALLAKERE ತಾಲೂಕಿಗೆ ಮಲೆನಾಡು ಆಗುವುದಕ್ಕೆ ಮೂಲ ಕಾರಣ ಅಂದರೆ ಈಗ ಹಾಲಿ ಶಾಸಕರು ರಘುಮೂರ್ತಿ ಸರ್.
ಹಾಂ. ಓಕೆ ಓಕೆ.
ಅವರಿಂದ ಇಷ್ಟೆಲ್ಲ ನಾವು ಬೆಳೆಯೋಕ್ಕೆ ಕಾರಣಕರ್ತರು ಅವರೇ ಸರ್.
ಸೊ ನಿಮ್ಗೆ ಏನಾದ್ರು ಪ್ರಶಸ್ತಿ ಬಂದಿದೆಯಾ ಸರ್?
ಸರ್ ನಮಗಂದರೆ ಧರ್ಮಸ್ಥಳ ಸಂಘದವರು ಪ್ರಗತಿಪರ ರೈತರು ಅಂತಂದೇಳಿ ಒಂದು ಸನ್ಮಾನ ಮಾಡಿ ಅವಾರ್ಡ್ ಕೊಟ್ಟಿದ್ದರು ಸರ್.
ಹಾಂ. ಓಕೆ.
ತಾಲೂಕು ಮಟ್ಟದಲ್ಲಿ 75ನೇ ಸ್ವತಂತ್ರ ದಿನಾಚರಣೆ ದಿವಸ ತಾಲೂಕು ಮಟ್ಟಕ್ಕೆ ನನ್ನ ಕರೆಸಿ ಬಿಸಿನೀರು ಮುದ್ದಪ್ಪ ಪ್ರೌಢಶಾಲೆ ಹತ್ರ ನನಗೆ ಸೂಪರ್ ಇದು ಪ್ರಗತಿಪರ ರೈತರು ಅಂತಂದೇಳಿ ಅಲ್ಲೂ ನನಗೆ ಅವಾರ್ಡ್ ಕೊಟ್ಟಿದ್ದು ಸರ್.
ಹಾಂ ಹಾಂ ಹಾಂ
ಮತ್ತು ಈಗ ಮೊನ್ನೆ ಗೋವಿಂದ ಕಾರಜೋಳ ಅವರು Chitradurga ಕ್ಕೆ ನನ್ನ ಬರಮಾಡಿಸಿ ಸೂಪರ್ ಸ್ಟಾರ್ ರೈತ ಅಂತಂದೇಳಿ ನನ್ನ CHALLAKERE ತಾಲೂಕ್ನಾಗೆ ಸೂಪರ್ ಸ್ಟಾರ್ ಅಂತಂದೇಳಿ ನನ್ನೊಬ್ಬನಿಗೆ ತಾಲೂಕಿಗೆ ಒಬ್ಬರಿಗೆ ನನ್ನೊಬ್ಬನಿಗೆ ಕರೆಸಿ ಸನ್ಮಾನ ಮಾಡಿ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ ಹಾಂ. ಓಕೆ. ಹ್ಞೂ. ಓಕೆ ಓಕೆ.
ಮತ್ತು ಬಬ್ಬೂರ್ ಫಾರಮ್ ಡಾಕ್ಟರ್ ಕುಮಾರ್ ಅಂತಂದೇಳಿ ಸರ್, ಅವರು ನಮ್ಮ CHITRADURga ಡಿಸ್ಟಿಕ್ನಿಂದ ನಮ್ಮೊಬ್ಬರನ್ನೇ ಆಯ್ಕೆ ಮಾಡಿ ಸಮಗ್ರ ಕೃಷಿ ಪದ್ಧತಿ ರೈತ ಅಂತಂದೇಳಿ ಸನ್ಮಾನ ಮಾಡಿ ಅವರು ನನ್ನ ಡೆಲ್ಲಿಗೆ ಆಯ್ಕೆ ಮಾಡಿ ಕಳಿಸಿದ್ರು ಸರ್.
ಹಾಂ. ಓಕೆ ಓಕೆ.
ನನ್ನ ಡೆಲ್ಲಿಯಲ್ಲಿ ನ್ಯೂ ಡೆಲ್ಲಿಗೆ ನನ್ನ ಹೇಳಿ ಕಳಿಸ್ಕೊಂಡು ಅಲ್ಲಿ ಸನ್ಮಾನ ಮಾಡಿದ್ರು ಸರ್.
ಹ್ಞೂ.
ಅಲ್ಲಿ ಸಮಗ್ರ ಕೃಷಿ ಪದ್ಧತಿ ರೈತ ಅಂತಂದೇಳಿ ನನಗೆ ಅಲ್ಲಿ ಅವಾರ್ಡ್ ಕೊಟ್ಟಿದ್ದಾರೆ ಸರ್.
ಓಕೆ
ಡೆಲ್ಲಿಗೆ ಕೊಟ್ಟಿದ್ದಾರೆ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಪ್ರತಿಯೊಂದು ಕಡೆಗೂ ನನಗೆ ಒಂದು ಅವಾರ್ಡ್ ಕೊಟ್ಟಿದ್ದಾರೆ ಸರ್.
ಓಕೆ. ಸರ್ ಓಕೆ, ಈಗ ಏನಂದರೆ ಹಳ್ಳಿ ಕಡೆ ಈಗ ವ್ಯವಸಾಯ ಮಾಡೋಕ್ಕೆ ಜನನೇ ಸಿಗೋದಿಲ್ಲ. ಸೊ ಈಗ 2 ಎಕರೆ 3 ಎಕರೆ ಇದ್ದರೆ ಅದು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಿಮ್ಮದು 32 ಎಕರೆ ಈಗ ನೀರಾವರಿ ಮಾಡ್ತಾ ಇದ್ದೀರಾ. ಸೊ ಈಗ ಆಳಿಂದ ಆಗ್ಬೋದು ಮತ್ತು ಬೇರೆ ಸಮಸ್ಯೆಗಳೆಲ್ಲ ಯಾವ ರೀತಿ ನೀವು ಸರಿಪಡಿಸ್ಕೊಂತೀರಾ?
ಸರ್ ಈಗ ಹೇಳ್ಬೇಕಂದ್ರೆ ಒಂದೇ ನಗದಲ್ಲಿ ಬ್ಯಾಸ ಹೊಡೆಯೋಕ್ಕಾಗಲ್ಲ.
ಹ್ಞೂ ಹೌದು.
ಜೋಡೆತ್ತುಗಳ ಥರ ನನ್ನ ತಮ್ಮ ಇದ್ದಾನೆ ಸರ್.
ಹಾಂ ಓಕೆ
ನನ್ನ ತಮ್ಮ ಎಂ ಶಿವಣ್ಣ ಅಂತಂದೇಳಿ ಸರ್.
ಓಕೆ ಓಕೆ ಓಕೆ
ಅವರು ನನಗೆ ಬಲಗೈ ಥರ, ನಾನು ಎಡಗೈ. ಇಬ್ಬರೂ ಒಂದು ಬಲಗೈ ಎಡಗೈ ಇದ್ದರೆ ಮನುಷ್ಯನಿಗೆ ಏನು ಬೇಕಿರೋ ಸಾಧನೆ ಮಾಡ್ಬೋದು ಸರ್.
ಹಾಂ ಓಕೆ
ನಮ್ಮೆಲ್ಲ ಇದಕ್ಕೆ ಸಾಧನೆ ಮಾಡೋಕ್ಕೆ ಕಾರಣಕರ್ತರು ನನ್ನ ತಮ್ಮ ಸರ್.
ಹಾಂ ಓಕೆ
ನನ್ನ ತಮ್ಮ ಹಾಗೆ ನನಗೆ ಸಾಥ್ ಕೊಡ್ತಾರೆ ಸರ್. ನಮ್ಮ ಫ್ಯಾಮಿಲಿ, ನನ್ನ ತಮ್ಮನ ಹೆಂಡ್ತಿ, ನನ್ನ ಹೆಂಡ್ತಿ, ಎಲ್ಲರೂ ನಮ್ಮ ಮನೆಯವರು ಕೊಟ್ಟು ನಮ್ಮ ಊರಿನ ಜನಗಳು ಭಾಳ ಜನ ಇದಕ್ಕೆ ಸಹಕಾರ ಕೊಡ್ತಾರೆ ಸರ್.
ಓಕೆ ಹಾಂ ಓಕೆ ಹ್ಞೂ
ಯಾವಾಗನ್ನ ಕರೀಲಿ ಸರ್, ನಮ್ಗೆ ಯಾವಾಗ ಕರೆದ್ರೂ ಭಾಳ ಜನ ಬರ್ತಾರೆ. ಇನ್ನೂ ಲೇಬರ್ ಬೇಕಂದರೆ ನಾವು ಚಿಕ್ಕಚಲ್ಲೂರ್ಗೆ ಹೋಗ್ತೀವಿ, ಚೋಳೂರ್ಗೆ ಹೋಗ್ತೀವಿ ಸರ್.
ಹ್ಞೂ
ಇನ್ನೂ ಬೇಕಂದರೆ ಸಿನಿಮಾದ್ನಳ್ಳಿಯಿಂದ ಗಂಡಾಳು ಬರ್ತಾರೆ. ಈ ಗಂಡಾಳು ಕರೆಸಿ ಈಗ ನಾನು ವ್ಯವಸಾಯ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ಸರ್.
ಸರ್ ಈಗ ಇತ್ತೀಚಿನ ರೈತರಿಗೆ ಎಲ್ಲ ಸಿಟಿ ಸೇರ್ಕೊಂತಾರೆ, ಬೆಂಗಳೂರಿಗೆ ಬಿಟ್ಟು ಎಲ್ಲ ಏನೋ ಹಳ್ಳಿ ಬಿಟ್ಟೆಲ್ಲ ಸಿಟಿ ಸೇರ್ಕೊಂತ ಇದ್ದಾರೆ. ಊರಲ್ಲಿ ವನ ಮನೆ ಎಲ್ಲ ಇದ್ರೆ ಅಂಥ ರೈತರಿಗೆ, ಅಂಥ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ಈಗ ನಾನು SLC pass ಆದಮೇಲೆ ನಮ್ಮ ತಾಯಿ ಸತ್ತೋದ್ಮೇಲೆ ಕಡು ಬಡತನ ಬಂತು.
ಹಾಂ
ಅದೇ ಟೈಮ್ನಾಗ ನಾನು ಬೆಂಗಳೂರಿಗೆ ಹೋಗಿದ್ರೆ ನಾನೊಬ್ಬ ಕೈ ಕೆಳಗೆ, ನಾನೊಬ್ಬನ ಕೈ ಕೆಳಗೆ ಹಾಳಾಗಿ ದುಡಿಬೇಕಾಗಿತ್ತು.
ಹಾಂ ಹ್ಞೂ ಹ್ಞೂ
ಅವ್ನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾಗಿತ್ತು. ನಾವು ರೈತರ ಮಕ್ಕಳಾಗಿ, ನಾವು ರೈತರಾಗಿ ನಾವು ಯಾರಿಗೂ ತಲೆ ತಗ್ಗಿಸ್ಬಾರ್ದು, ರೈತರಾಗಿ ನಾವು ದೊರೆಗಳಾಗಿರ್ಬೇಕು, ರಾಜರಾಗಿರ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಕೆಲವ್ರಿಗೆ ಅನುಭವ ಬರಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಯಾರ್ಯಾರು ನೀರಾವರಿ ಮಾಡಿದ್ರು ಅವ್ರಿಗೆಲ್ಲರಿಗೂ ಕೂಲಿ ಹೋಗಿ ಅಲ್ಲಿ ಎಲ್ಲ ಮಾಹಿತಿ ಎಲ್ಲ ತಿಳ್ಕೊಂಡು ನಾನು ಇದೇ ಥರ ಬೆಳಿಬೇಕು ಅಂತಂದೇಳಿ ಅಂದ್ಕೊಂಡು ನಾನು ನೀರಾವರಿ ಕನ್ವೆಂಟಾಗಿ ಇವತ್ತು ನಾನೇ ಹತ್ತಾರು ಜನಕ್ಕೆ ಕೆಲಸ ಕೊಡ್ತಾಯಿದ್ದೀನಿ ಸರ್.
ಹ್ಞೂ
ನಾನು ಒಬ್ಬರು ಕೈ ಕೆಳಗೆ ಕೂಲಿ ಮಾಡ್ಕೊಂಡು ನಾನು ಮ್ಯಾಕ್ ಬಂದಿರೋನು.
ಓಕೆ ಸರ್, ಈಗ ನಿಮ್ಮದು ಪಪ್ಪಾಯ ಇದೆ, ಅಡಿಕೆ ಇದೆ, ಅದ್ರ ಜೊತೆಗೆ ರೇಷ್ಮೆ ಇದೆ, ಕುರಿ ಶೆಡ್ಡು, ಸಾರಿ ಕೋಳಿ ಶೆಡ್ಡು ಎಲ್ಲ ಇದೆ. ಸೊ ನೀವು ವರ್ಷಕ್ಕೆ ಎಷ್ಟು ಲಕ್ಷ ಟರ್ನ್ ಓವರ್ ಮಾಡ್ತೀರಾ ಸರ್?
ಚೆನ್ನಾಗಿ ಬೆಳಿತೀನಿ ಸರ್. ಯುವ ರೈತರಿಗೆ ಚೆನ್ನಾಗಿ ಬೆಳೆದ್ರೆ ಕಷ್ಟ ಬಿದ್ದರೆ ಮುಷ್ಟಿ ಅನ್ನ ಅಂತಂದೇಳಿ ಸರ್.
ಹಾಂ ಓಕೆ
ಈ ಪಪ್ಪಾಯಿ ಗಿಡದಾಗೂ ಬರುತ್ತೆ ಸರ್ ಆದಾಯ, ಸ್ವಲ್ಪ ರೇಷ್ಮೆಗೆ ಬರುತ್ತೆ, ಸ್ವಲ್ಪ ಕೋಳಿ ಫಾರಮ್ನಾಗ ಬರುತ್ತೆ ಸರ್.
ಹ್ಞೂ
ಇಷ್ಟೇ ಅಂತ ನಿರೀಕ್ಷೆ ಏನಿಲ್ಲ ಸರ್.
ಓಕೆ
ಸ್ವಲ್ಪ ಚೆನ್ನಾಗಿ ರೇಟ್ ಸಿಕ್ಕರೆ 20ರಿಂದ 25 ರೂಪಾಯಿ ರೇಟ್ ಸಿಕ್ಕರೆ ಲಕ್ಷಾನುಗಟ್ಟಲೆ ಆಗುತ್ತೆ ಸರ್ ಪಪ್ಪಾಯಿ ರೇಟು.
ಹಾಂ ಹಾಂ
ದುಡ್ಡು ಬೇಜಾನಾಗುತ್ತೆ ಸರ್. ಕಷ್ಟ ಬಿದ್ದು ಮಾಡ್ಬೇಕು ಸರ್, ರೇಟ್ ಸಿಗಬೇಕು, ಹಂಗಾದರೆ ಚೆನ್ನಾಗಿರುತ್ತೆ ಸರ್.
ಓಕೆ. ಸೊ ಯಾರಾದರೂ ಪ್ರಗತಿಪರ ರೈತರು ನಿಮ್ಮನ್ನು ನೋಡ್ಬಿಟ್ಟು ನಾವು ಸ್ವಲ್ಪ ತಿಳ್ಕೊಬೇಕು, ಬಂದು ನಿಮ್ಮ ತೋಟ ಎಲ್ಲ ನೋಡ್ಬೇಕಂದ್ರೆ ಸೊ ಅಂಥವ್ರನ್ನ ನಿಮ್ಮ ಸಂಪರ್ಕ ಮಾಡ್ಬೋದಾ ಸರ್? ಮಾಡಿದರೆ ಯಾವ ರೀತಿ ಸಂಪರ್ಕ ಮಾಡ್ಬೇಕಾಗತ್ತೆ
ಸರ್ ಈಗ ಅಕ್ಕಪಕ್ಕದಾಗ ವರ್ಷಕ್ಕೆ ನಾನು 50ರಿಂದ 60 ಸಾವಿರ ಗಿಡ ತರಿಸಿ ಕೊಡ್ತೀನಿ.
ಬೇರೆಯವ್ರಿಗೆ?
ಇದೇ ಥರನೇ ಬೆಳೀರಿ, ಇದೇ ಥರ ಬಿಡ್ರಿ, ನಮಗಿಂತ ಚೆನ್ನಾಗಿ ಬೆಳಿಬೇಕು ಅನ್ನೋ ಒಂದು ಉದ್ದೇಶ, ನಮಗಿಂತ ಚೆನ್ನಾಗಿ ಬೆಳಿಬೇಕಂತ ಒಂದು ಆಸೆ ಇಟ್ಕೊಂಡು ಅವ್ರಿಗೆ ಒಳ್ಳೊಳ್ಳೆ ತಳಿ ಗಿಡ ಕೊಡಿಸ್ತೀನಿ ಸರ್.
ಹ್ಞೂ
ಬಟ್ ಇಲ್ಲಿವರೆಗೂ ನಾನು ಎಂದೂ 10 ಪೈಸನೂ ನಾನು ಆ ಥರ ನೆಕ್ಸಿಟಿನೇ ಇಟ್ಕೊಂಡಿಲ್ಲ ಸರ್. ನನಗೆ ದೇವ್ರು ಬೇಜಾನ್ ಕೊಟ್ಟಿದ್ದಾನೆ.
ಹ್ಞೂ
ಈಗಿನ ಯುವಕರು ಕಷ್ಟ ಬಿದ್ದು ಮಾಡಿದರೆ ಒಳ್ಳೆ ಚೆನ್ನಾಗಿ ಬೆಳೆ ಬೆಳಿಬೋದು ಸರ್.
ಈಗ ಮೊಬೈಲಿಗೆ ಕನ್ವರ್ಟ್ ಆಗಿಬಿಟ್ಟಾರೆ ಸರ್.
ಓಕೆ.
ಮೊಬೈಲ್ನ ಅವಾಯ್ಡ್ ಮಾಡಿ ವ್ಯವಸಾಯದ ಕಡೆಗೆ ಕೈಯಾಗಿ ಹಿಡಿದ್ರೆ ವ್ಯವಸಾಯ ಅವರು ರಾಜರಾಗಿ ಬೆಳಿಬೋದು ಸರ್.
ಸರ್, ನಿಮ್ಮನ್ನೇನೋ ಸಂಪರ್ಕ ಮಾಡ್ಬೇಕಂದ್ರೆ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಇದೆಯಾ ಸರ್?
ಸರ್, ನಮ್ಮ ನಂಬರ್ ಬಂದು ನಮ್ಮದು ಫೋನ್ ನಂಬರು, ನಮ್ಮದು ಗೋಸಿಕೆರೆ KARE TIPPE RAJANNA ಅಂತಂದು ಹೇಳಿ ಸರ್.
ಹಾಂ
ನಮ್ಮ ಹೆಸರು KARE TIPPE RAJANNA ಅಂತ.
ಹಾಂ
ನಮ್ಮ ಫೋನ್ ನಂಬರ್ ಬಂದು 9740349042.
okay okay
ಇದು ನಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಸರ್.
okay
ಇನ್ನೊಂದು 8549859309, ಇದು ಜಿಯೋ ನಂಬರ್ ಸರ್.
okay okay okay
ಎರಡು ನಂಬರು ನನ್ನದು ಇದ್ದಾವೆ ಸರ್. ಒಂದೊಂದು ಸರಿ ಅಡಿಕೆ ತೋಟದಕ್ಕೆ ಹೋದರೆ ಏರ್ಟೆಲಿನ ನಂಬರು ಟವರು ಕ್ಯಾಚ್ ಆಗಲ್ಲ ಸರ್.
okay
ಹಂಗಾಗಿ ಇದು ಜಿಯೋ ನಂಬರ್ ಇಟ್ಕೊಂಡಿದ್ದು ಸರ್.
okay
ಇವೆರಡು ನಂಬರ್ಗೂ ನಾನು ಕಾಂಟ್ಯಾಕ್ಟ್ ಮಾಡಿದರೆ ನಾನು ತಿಳಿದಂಥ ಮಾಹಿತಿ, ನನ್ನ ಅನುಭವದ ಪ್ರಕಾರ ಮಾಹಿತಿ ಹೇಳ್ತೀನಿ ಸರ್.
okay.
ನಾವು ಬೆಳೆ ಬೆಳೆದಿರೋದಂದರೆ ಕಲ್ಲಂಗಡಿ ಬೆಳೆದಿದ್ದೀನಿ, ಕರ್ಬೂಜ ಬೆಳೆದಿದ್ದೀನಿ, ದಾಳಿಂಬೆ ಬೆಳೆದಿದ್ದೀನಿ, ಸಪೋಟ ಬೆಳೆದಿದ್ದೀನಿ, ಮಾವು ಬೆಳೆದಿದ್ದೀನಿ, ಬಾಳೆ ಬೆಳೆದಿದ್ದೀನಿ, ಅಡಿಕೆ ಬೆಳೆದಿದ್ದೀನಿ, ಟೊಮೊಟೊ ಬೆಳೆದಿದ್ದೀನಿ, ಬದನೆಕಾಯಿ, ಮೆಣಸಿನ್ಕಾಯಿ ಮತ್ತು ಪಪ್ಪಾಯಿ ಬೆಳೆದಿದ್ದೀನಿ, ರೇಷ್ಮೆ ಬೆಳೆದಿದ್ದೀನಿ, ಕೋಳಿ ಫಾರಮ್ ಬೆಳೆದಿದ್ದೀನಿ, ಕೋಳಿ ಫಾರಮ್ ಮಾಡಿದ್ದೀನಿ. ಇದರಲ್ಲಿ ಎಲ್ಲದ್ರಾಗೂ ನನ್ನೇ ತಿಳಿದ ಮಟ್ಟಿಗೆ ನನ್ನ ಆದಂಥ ಅನುಭವ ಐತೆ ಸರ್. ಈ ಬೆಳೆಗೆ ಯಾರಿಗಾದ್ರೂ ಬೇಕಾದಲ್ಲಿ ನಾವು ಸಜೆಷನ್ ಹೇಳ್ಬೋದು ಸರ್.
ಹ್ಞೂ ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
ತುಂಬ ತುಂಬ thank you sir.
Okay.